ಸಮಸ್ತ ಮುಳಬಾಗಿಲು ಜನತೆಗೆ ನಿಮ್ಮ ಶೀಘೆಯಲ್ಲಿ ಸುಂದರ ಮಾಡುವ ನಮಸ್ಕಾರಗಳು ಬಂಧುಗಳೇ ನಾಳೆ ಇದೇ ಹದಿಮೂರನೇ ತಾರೀಕು ಸಂಜೆ ಐದು ಗಂಟೆಗೆ ಅಂದರೆ ನಾಳೆ ನಮ್ಮ ಮುಳುಬಾಗಿಲು ನಗರದ ನೇತಾಜಿ ಕ್ರೀಡಾಂಗಣದಲ್ಲಿ ಭಾರತ ಯುವ ಬ್ರಿಗೇಡ್ನ ಸಂಸ್ಥಾಪಕರಾದಂಥ ಚಕ್ರವರ್ತಿ ಚಕ್ರವರ್ತಿ ಅವರು ನಮ್ಮ ಮುಳಭಾಗ ನಗರಕ್ಕೆ ಬರಲಿದ್ದಾರೆ ಈ ನಮೋಭಾರತ ಭಾರತ ಕಾರ್ಯಕ್ರಮದಲ್ಲಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನಮ್ಮ ದೇಶವನ್ನು ವಿಶ್ವಗುರು ಮಾಡದಂಥ ತೊಟ್ಟಿ ಮುಂದೆ ಸಾಗುತ್ತಿರುವಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ನರೇಂದ್ರ ಮೋದಿಜಿಯವರ ಕುರಿತು ನಮೋಭಾರತ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಲು ನಮ್ಮ ಅವರು ಚಕ್ರವರ್ತಿಯವರು ಇದ್ದಾರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಕಳೆದ ಹತ್ತು ಹತ್ತು ವರ್ಷಗಳಿಂದ ಅವರು ಮಾಡಿರುವಂಥ ಎಲ್ಲ ರೀತಿಯ ಸಾಧನೆಗಳ ಸಾಧನೆಗಳಿರ್ಬೋದು ಯೋಜನೆಗಳಿರ್ಬೋದು ಮತ್ತು ಕಾರ್ಯಗಳಿರ್ಬೋದು ಇವತ್ತು ದೇಶದ ನಮ್ಮ ಭಾರತ ದೇಶವನ್ನು ವಿಶ್ವಗುರು ವಿಶ್ವಗುರುವನ್ನು ಆಗೋದಕ್ಕೆ ಇನ್ನೇನು ಕೆಲವೇ ಅಂತರದಲ್ಲಿ ನಾವು ಇದೀವಂತ ನಮಗೆಲ್ಲರೂ ಕೂಡ ಗೊತ್ತಾಗ್ತಾ ಇದೆ ಇದನ್ನೆಲ್ಲ ಉದ್ದೇಶಿಸಿ ನಮ್ಮ ಸುಳಬಲ್ಲಿ ಚಕ್ರವರ್ತಿ ಅವರು ಮಾತಾಡಲಿದ್ದಾರೆ ನಾಳೆ ಸಂಜೆ ಐದು ಗಂಟೆಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಳುಬಾಗಲು ತಾಲೂಕಿನ ಎಲ್ಲ ದೇಶಭಕ್ತರು ನಮ್ಮ ಮಾತೆಯರು ಮಹಿಳೆಯರು ನಮ್ಮ ಯುವ ಮಿತ್ರರು ಹಾಗೂ ಎಲ್ಲ ಬಂಧು ಭಗಿನಿಯರು ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳ ಪ್ರತಿಯೊಂದು ಕಾರ್ಯವೈಖರಿಗಳು ಮತ್ತು ಯೋಜನೆಗಳು ಕೂಡ ಪ್ರತಿಯೊಬ್ರು ಪ್ರತಿಯೊಬ್ಬರು ಕೂಡ ತಿಳ್ಕೊಂಡು ಈ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನರೇಂದ್ರ ಮೋದಿಜಿಯವರನ್ನು ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡಬೇಕು ಅದಕ್ಕೆ ನಮ್ಮೆಲ್ಲರ ಪ್ರತಿಯೊಬ್ಬರ ಒಂದು ಕರ್ತವ್ಯವೂ ಇದೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಭಾವಿಸ್ತೇನೆ ಖಂಡಿತ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ತಮ್ಮನಲ್ಲಿ ವಿನಂತಿಸಿಕೊಡುತ್ತೇನೆ ಅದೇ ರೀತಿ ಈ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಕೋಲಾರೆ ಜನಪ್ರಿಯ ಸಂಸದರಾದಂಥ ಮುನ್ಸ್ವಾಮಿ ಕೂಡ ಬರ್ತಾ ಇದ್ದಾರೆ ನಮ್ಮೆಲ್ಲ ಬಿ ಜೆ ಪಿ ಕಾರ್ಯಕರ್ತರುಗಳು ಮತ್ತು ನಮ್ಮೆಲ್ಲ ನಾಯಕರುಗಳು ಎಲ್ಲರೂ ಕೂಡ ನಾಳೆ ಸಂಜೆ ಐದು ಗಂಟೆಗೆ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಬೇಕಂತ ತಮ್ಮನಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ